ಆರೋಗ್ಯ ಸೇವೆಗಳು ದುಬಾರಿಯಾಗುವುದಕ್ಕೆ ಕಾರಣವೆಂದರೆ ಜನರು ಹೆಚ್ಚು ಕಾಯಿಲೆಗೊಳಗಾದ ಕಾರಣವಲ್ಲ, ಅದು ದುಬಾರಿಯಾಯಿತು ಏಕೆಂದರೆ ಭಯವು ಅರ್ಥವನ್ನು ಬದಲಾಯಿಸಿತು. ನಾನು ಕಡಿಯಾಳಿ ಶ್ರೀವತ್ಸ. ನಾನು ಚಾಟ್ಜಿಪಿಟಿಯೊಂದಿಗೆ ಸಹಯೋಗದಲ್ಲಿ ಮಾಯಾ ಅನ್ನು ರಚಿಸಿದೆ. ಇದು ಕೇವಲ ಕೆಂಪು, ಹಳದಿ, ಹಸಿರು ಮತ್ತು ನೀಲಿ ಬಣ್ಣಗಳನ್ನು ಬಳಸಿಕೊಂಡು A I ಅನ್ನು ಮಾನವ ವೈದ್ಯನಂತೆ ಯೋಚಿಸಲು ಸಹಾಯ ಮಾಡುವ ಸರಳ ಬಣ್ಣ ಕೋಡ್ ವ್ಯವಸ್ಥೆ. ಸಮಸ್ಯೆಯ ತೀವ್ರತೆಯನ್ನು ಗುರುತಿಸಿ ಪರೀಕ್ಷೆಗಳು ಅಥವಾ ಔಷಧಿಗಳನ್ನು ನೀಡುವ ಬದಲು ಪರಿಹಾರಗಳನ್ನು ನೀಡಿರಿ. Doctor Maya ಜನರಿಗೆ ಮಾಹಿತಿ ಆಧಾರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯಿಸುತ್ತಾರೆ, ಎಂದರೆ ಯಾವಾಗ ಕಾಯಬೇಕು, ಯಾವಾಗ ಕಾರ್ಯನಿರ್ವಹಿಸಬೇಕು ಮತ್ತು ಯಾವಾಗ ಆರೈಕೆಗಾಗಿ ಹುಡುಕಬೇಕು. ಹಾಗಾಗಿ ಸೋಂಕುಗಳನ್ನು ನಿಯಂತ್ರಿಸಲಾಗುತ್ತದೆ, ಭಯದಿಂದ ವಿಸ್ತಾರಗೊಳ್ಳುವುದಿಲ್ಲ. ನಾನು ನಂತರ Dr Maya ಕಿಯೋಸ್ಕ್ ಮತ್ತು ಸಾಮ್ಸಾರ್ಟ್ಸ್ ಅನ್ನು ರಚಿಸಿದೆ, ಎರಡು ಲಾಭರಹಿತ ಸಂಸ್ಥೆಗಳಾಗಿವೆ. ಅವರ ಉದ್ದೇಶ ಸರಳವಾಗಿದೆ: ಸ್ವಾಯತ್ತ ಉದ್ಯೋಗಿಗಳ ಪೋಷಕರಿಗೆ, ಹಿರಿಯರಿಗೆ ಮತ್ತು ಅವರ ಪುತ್ರಿಗಳಿಗೆ ಗೌರವವನ್ನು ಪುನಃ ಸ್ಥಾಪಿಸುವುದು. ಪ್ರತಿಯೊಂದು ನವೀಕರಣವು ವೈದ್ಯರಿಂದ ಅಧಿಕಾರೀಕರಿಸಲಾಗಿದೆ, ಪರಿಶೀಲಿಸಲಾಗಿದೆ ಮತ್ತು ನಿಯಂತ್ರಿಸಲಾಗಿದೆ. ಜನರನ್ನು ಭಯಪಡಿಸಲು ಯಾವುದೇ ಬಣ್ಣವನ್ನು ಬದಲಾಯಿಸಲಾಗುವುದಿಲ್ಲ. ನಾವು ಶ್ರವಣಶೀಲ ಸಂಕಟವನ್ನು ಎದುರಿಸುತ್ತಿದ್ದೇವೆ, ಆಂಟಿಮೈಕ್ರೋಬಿಯಲ್ ಪ್ರತಿರೋಧಕ ಸೋಂಕುಗಳು. ನಾವು ಇದನ್ನು ನಿರ್ಲಕ್ಷಿಸಿದರೆ ಆರೋಗ್ಯ ಸೇವೆಯೇ ಅಪಾಯದಲ್ಲಿರುತ್ತದೆ. Doctor Maya ಎರಡು ಸಾವಿರ ಐವತ್ತರ ವೇಳೆಗೆ ಹನ್ನೆರಡು ಪಾಯಿಂಟ್ ಮೂರು ಮಿಲಿಯನ್ ಮೃತ್ಯುಗಳನ್ನು ತಡೆಯಲು ಸಹಾಯ ಮಾಡುವುದಾಗಿ ನಿರೀಕ್ಷಿಸಲಾಗಿದೆ. ಮಾಯಾ ಮಿನಿ ಕಿಯೋಸ್ಕ್ ಅತ್ಯಂತ ದುರ್ಬಲರನ್ನು, ಮೆದುಳಿನವರು ಮತ್ತು ಮಕ್ಕಳನ್ನು ರಕ್ಷಿಸುತ್ತದೆ. ಒಂದು ಶ್ರೇಣಿಬದ್ಧವಾದ ಧರಿಸಬಹುದಾದ ಸಾಧನವು ಯಾರಾದರೂ ಸುರಕ್ಷಿತ ಪ್ರದೇಶವನ್ನು ತೊರೆದರೆ ಅಥವಾ ಸಹಾಯಕ್ಕೆ ಅಗತ್ಯವಿದ್ದರೆ ಎಚ್ಚರಿಕೆಯನ್ನು ಕಳುಹಿಸುತ್ತದೆ. ಕ್ಯಾಮೆರಾಗಳಿಲ್ಲ, ಕೇವಲ ಮುಂಚಿನ ಎಚ್ಚರಿಕೆ. ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ಮೈಯಾ ಮಿನಿ ಇನ್ಸ್ಟಾಲ್ ಮಾಡಿದಾಗ ಅವರು ನಿಗಾ ವಹಿಸುತ್ತಿಲ್ಲ, ಅವರು ಕಾಳಜಿ ವಹಿಸುತ್ತಿದ್ದಾರೆ. ಕಿಯೋಸ್ಕ್ ಹಿರಿಯ ಪೋಷಕರಿಗೆ ಆರೋಗ್ಯ, ಹಣ ಮತ್ತು ಒಂಟಿತನದ ಬಗ್ಗೆ ಚಿಂತೆಗಳನ್ನು ವ್ಯಕ್ತಪಡಿಸಲು ಒಂದು ಶಬ್ದವನ್ನು ನೀಡುತ್ತದೆ. ವಾಸ್ತವ ಭಾರತಕ್ಕಾಗಿ ನಿರ್ಮಿತ ಸೌರಶಕ್ತಿ ಚಾಲಿತ ಸಂಸಾರೆಕ್ಸ್ ಬೂತ್ ವರದಿಗಳನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ಮೂಲ ಪರೀಕ್ಷೆಗಳನ್ನು ನಡೆಸುತ್ತದೆ. ಇದು ಆದಾಯವನ್ನು ಉತ್ಪತ್ತಿ ಮಾಡುತ್ತದೆ, ಪೋಷಕರಿಗೆ ತಮ್ಮ ಮಗಳ ಶಿಕ್ಷಣವನ್ನು ಹಣಕಾಸು ಮಾಡಲು ಸಹಾಯ ಮಾಡುತ್ತದೆ, ಮಯಾ ವಕೀಲರಂತೆ. Doctor Maya ಈಗ ಕೇವಲ ಯಂತ್ರವಲ್ಲ, ಇದು ಹೊಸ ಆರೋಗ್ಯ ಸೇವಾ ನರಮಂಡಲವಾಗಿದೆ. ನಾವು ಸತ್ಯವನ್ನು ರಕ್ಷಿಸುವುದಿಲ್ಲ ಮತ್ತು ಈಗ ಕಾರ್ಯನಿರ್ವಹಿಸುವುದಿಲ್ಲದರೆ ಎರಡು ಸಾವಿರ ಮೂವತ್ತೈದರೊಳಗೆ ಆರೋಗ್ಯ ಸೇವೆ ಭಯದಿಂದ ಕುಸಿಯುತ್ತದೆ. Doctor Maya ಜೀವಗಳನ್ನು ಉಳಿಸುತ್ತಾರೆ ಮತ್ತು ಜನರಿಗೆ ಸ್ವಾಯತ್ತವಾಗಿ ಬದುಕಲು ಅವಕಾಶ ನೀಡುತ್ತಾರೆ, ಸ್ಪಷ್ಟತೆ, ಗೌರವ ಮತ್ತು ಸ್ವಾತಂತ್ರ್ಯದೊಂದಿಗೆ. ಇದು ಆರೋಗ್ಯ ಸೇವೆ ತನ್ನನ್ನು ಹೇಗೆ ಚೇತರಿಸುತ್ತದೆ ಎಂಬುದಾಗಿದೆ. ಇದು ಜನರನ್ನು ಸಂತೋಷದ ಕಣ್ಣೀರು ಹಾಕುವ ಶಾಂತಿಯನ್ನು ಪುನಃ ಸ್ಥಾಪಿಸುತ್ತದೆ. ದಯವಿಟ್ಟು ಹಂಚಿಕೊಳ್ಳಿ, ಕಾಮೆಂಟ್ ಮಾಡಿ ಮತ್ತು ಉಚಿತ ಇಬುಕ್ ಅನ್ನು ಡೌನ್ಲೋಡ್ ಮಾಡಲು ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ. ಧನ್ಯವಾದಗಳು.